ನಗರದ ಕೋರ್ಪಾಲಯ್ಯನ ಛತ್ರದ ಬಳಿ ಮೈದುಂಬಿ ಹರಿಯುತ್ತಿರುವ ತುಂಗಾನದಿಗೆ ಮಾಜಿ ಶಾಸಕ, ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷರೂ ಆದ ಕೆ ಬಿ ಪ್ರಸನ್ನಕುಮಾರ್ ನೇತೃತ್ವದಲ್ಲಿ ಜಿಲ್ಲಾ ಜೆಡಿಎಸ್ ವತಿಯಿಂದ ಬಾಗಿನ ಸಮರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಕಡಿದಾಳ್ ಗೋಪಾಲ್, ನಗರಾಧ್ಯಕ್ಷ ದೀಪಕ್ ಸಿಂಗ್, ಪ್ರಮುಖರಾದ ರಾಮಕೃಷ್ಣ ಕಶ್ಯಪ್, ನಿಖಿಲ್, ರಘು, ಸಿದ್ದಪ್ಪ, ಗೀತಾ ಸತೀಶ್, ತ್ಯಾಗರಾಜ್, ನರಸಿಂಹ ಗಂಧದ ಮನೆ, ವಿನಯ್ ಶಿವನಾಯ್ಕ್, ಶ್ಯಾಮ್ ಮಂಜುನಾಥ್ ಮತ್ತಿತರರು ಇದ್ದರು.
ಕಾಂಗ್ರೆಸ್
ಸ್ವಲ್ಪ
ನಾನು ನಿಮ್ ಕರೆದ್ರೆ ಬರೋದಿಲ್ಲ ನಿಮ್ಮನ್ನ.
ಹಾ, ಸಾಕು ಸಾಕು.
ಮಹಿಳೆಯರಿಗೂ ಸಿಗ್ತದೆ.
ದಿವಸ ಜಾತ್ಯತೀತ ಜನತಾದಳದ ಪಕ್ಷದ ವತಿಯಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಿರಿಯರು ಆದಂತಹ ಕಡಿದಾಳ್ ಗೋಪಾಲ್ರವರ ಒಂದು ಮುಂದಾಳತ್ವದಲ್ಲಿ ನಾವೆಲ್ಲರೂ ಕೂಡ ಪಕ್ಷದ ನಾಯಕ ನಾಯಕಿಯರು ಎಲ್ಲರೂ ಸೇರಿ ನಮ್ಮ ಜೀವನದಿ ತುಂಗಾ ನದಿ, ತುಂಗಾ ನದಿಗೆ ಬಾಗಿನವನ್ನು ಅರ್ಪಿಸುವಂತಹ ಸಂಪ್ರದಾಯವನ್ನು ಆಚರಣೆ ಮಾಡಿದ್ದೀವಿ. ಯಾವತ್ತೂ ಕೂಡ ಏನು ಪ್ರತಿ ವರ್ಷದಂತೆ ತುಂಗೆ ನಮ್ಮ ಊರಿನಲ್ಲಿ ಸಂಭ್ರಮವನ್ನು ಆಚರಿಸಿದ ಕ್ಷಣವನ್ನು ನಾವು ಈ ರೀತಿಯಾಗಿ ನಮ್ಮ ಮನೆಯ ಕುಟುಂಬದ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಗೌರಿ ಹಬ್ಬದ ದಿನ ಬಾಗಿನವನ್ನು ಕೊಡ್ತೇವೆ, ಅದೇ ರೀತಿ ತುಂಗೆಗೆ ಇವತ್ತು ನಮ್ಮ ಪಕ್ಷದ ವತಿಯಿಂದ ಬಾಗಿನವನ್ನು ಸಮರ್ಪಣೆ ಮಾಡಿದ್ದೀವಿ. ಶಾಂತವಾಗಿ ತುಂಗಾ ಮಾತೆ ಎಲ್ಲ ನಿನ್ನ ಹರಿದಾಟವನ್ನು ಮಾಡು, ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನೀನು ಯಾವತ್ತೂ ಕೂಡ ಆಶೀರ್ವಾದವನ್ನು ಮಾಡಿದೀಯಾ, ಮುಂದೆ ಕೂಡ ಇದೇ ರೀತಿ ನಿನ್ನ ಆಶೀರ್ವಾದ ಇರಲಿ ಅಂತ ಕೂಡ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾವೆಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಈ ಹಬ್ಬದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಇವತ್ತು ಜಿಲ್ಲಾ ಜೆ ಡಿ ಎಸ್ ಪಕ್ಷದ ವತಿಯಿಂದ ಹಾಗೂ ಶಿವಮೊಗ್ಗ ನಗರ ಜೆ ಡಿ ಎಸ್ ಪಕ್ಷದ ವತಿಯಿಂದ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರಿಬಿಟ್ಟು ತುಂಗಾ ನದಿಗೆ ಬಾಗಿನವನ್ನು ಅರ್ಪಿಸ್ತಾ ಇದ್ದೀವಿ. ಇದು ಎಲ್ರಿಗೂ, ಜಿಲ್ಲೆಯಾದ್ಯಂತ ಎಲ್ರಿಗೂ ತುಂಗಾ ನದಿ ಒಳ್ಳೇದು ಮಾಡಲಿ, ರೈತರಿಗೂ ಮತ್ತು ಕುಡಿಯೋ ನೀರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ಇವತ್ತು ಈ ಪೂಜೆ ಮೂಲಕ ಬಾಗಿನವನ್ನು ಅರ್ಪಿಸಿದ್ದೀವಿ. ಎಲ್ರಿಗೂ ಶುಭವಾಗಲಿ.